ಆಕಾಶವಾಣಿ.
ಗಿಡ ನೆಟ್ಟು ಮರವಾಗಿಸಿ ಮಳೆ ತರಿಸಿ.
ಹಸಿರು ಹೊನ್ನು ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ಅರಣ್ಯ ಇಲಾಖೆ. ಭಾಗವಹಿಸುವವರು ಶ್ರೀ ಪ್ರಭಾಕರ್ ಪ್ರಿಯದರ್ಶಿ, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ. ವಿಷಯ: ಮಾನವ ಆನೆ ಸಂಘರ್ಷದಲ್ಲಿ ತಂತ್ರಜ್ಞಾನದ ಬಳಕೆ.
ನೀರಿಗಾಗಿ ಅರಣ್ಯ.
ಎಲ್ರಿಗೂ ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮದ ಈ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕರ್ನಾಟಕದಲ್ಲಿ ಜೀವವೈವಿಧ್ಯ ಸಮೃದ್ಧವಾಗಿದೆ. ಹಾಗೆ ನಮ್ಮ ಕರ್ನಾಟಕ ಭಾರತದಲ್ಲೇ ಆನೆಯ ಸಂತತಿಯಲ್ಲಿ ಮುಂಚೂಣಿಯಲ್ಲಿದೆ. ನಗರ ಪ್ರದೇಶಕ್ಕೆ ಬಹಳ ಹತ್ತಿರವಾದ ಅರಣ್ಯ ಅಂದ್ರೆ ಅದು ನಮ್ಮ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಾನವ ಆನೆ ಸಂಘರ್ಷದ ಸಮಯದಲ್ಲಿ ತಂತ್ರಜ್ಞಾನ ಯಾವ ರೀತಿಯಲ್ಲಿ ಬಳಕೆ ಮಾಡಬಹುದು ಅನ್ನೋ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಇವತ್ತು ನಮ್ಮ ಜೊತೆ ಇದ್ದಾರೆ ಶ್ರೀ ಪ್ರಭಾಕರ್ ಪ್ರಿಯದರ್ಶಿಯವರು, ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳು, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ ಮೇಡಮ್.
ಆನೆ ಅಂತ ಹೇಳಿದ್ರೆ ಎಲ್ರಿಗೂ ಒಂದ್ಸಲಿ ತಿರುಗಿ ನೋಡುವಂತಹ ಖುಷಿಯಾಗತ್ತೆ. ಆದ್ರೆ ಆನೆಯ ಸಂತತಿ ಹೆಚ್ಚಾದಂತೆ ಮಾನವ ಆನೆ ಸಂಘರ್ಷ ಕೂಡ ಜಾಸ್ತಿ ಆಗತ್ತೆ. ಇನ್ನು ಬನ್ನೇರುಘಟ್ಟಕ್ಕೆ ಬಂದಾಗ ಅಥವಾ ಬನ್ನೇರುಘಟ್ಟದ ವಿಷಯಕ್ಕೆ ಬಂದಾಗ ಬೆಂಗಳೂರಿನ ಹತ್ರನೇ ಇದೆ, ನಗರ ಪ್ರದೇಶಕ್ಕೆ ಬಹಳ ಹತ್ರ ಇದೆ. ಇದರ ಭೂ ಪ್ರದೇಶ ಯಾವ ರೀತಿ ಇದೆ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವದ್ದು? ಒಂದ್ ಸ್ವಲ್ಪ ಮಾಹಿತಿ ಇದ್ರ ಬಗ್ಗೆ.
ಮೇಡಮ್, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ತಮಗೆ ಆಲ್ರೆಡಿ ಗೊತ್ತಿದೆ. ಇದು ನಮ್ಮ ದೇಶದಲ್ಲಿ ಎಷ್ಟು ಮೆಟ್ರೋ ಪಾಲಿ ಪಾಲಿಟನ್ ಸಿಟೀಸ್ಗಳು ಇದ್ದಾವೆ. There is only one metropolitan city, Bengaluru. ಅವರ ಹತ್ರ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಇದೆ. ಇದು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ನೋಟಿಫಿಕೇಷನ್ ಆದಮೇಲೆ ಈಗ ಆ್ಯಟ್ ಪ್ರೆಸೆಂಟ್ ಟೋಟಲ್ ನಮ್ಮದು ಏರಿಯಾ ಇದೆ two sixty point five kilometre square.
ಹ್ಮ್
ಮತ್ತು ಓವರ್ ಆಲ್ ನಾಲ್ಕು ರೇಂಜಸ್ ಬರ್ತಾ ಇದೆ: ಬನ್ನೇರುಘಟ್ಟ, ಆನೇಕಲ್, ಹಾರೋಹಳ್ಳಿ, ಕೋಡಿಹಳ್ಳಿ.
ಹ್ಮ್
ಇದು full area geographically speaking madam, north ಸೈಡಲ್ಲಿ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಸ್ವಲ್ಪ ನ್ಯಾರೋ ಇದೆ. ಆದಮೇಲೆ ನಾರ್ತ್ ಹಿಂದೆ ಯಾವಾಗ ನಾವು ಸೌತ್ಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಸ್ವಲ್ಪ ಇದು ವಿಡ್ತ್ ವಿಸ್ತಾರ ವಿಡ್ತ್ ಜಾಸ್ತಿ ಆಗುತ್ತೆ.
ಹ್ಮ್ ವಿಸ್ತಾರವಾಗುತ್ತೆ.
ಇದು ಒಂದು ಚಾಲೆಂಜ್. ಸೊ ನಮ್ಮದು ಸದರ್ನ್ ಸೈಡಲ್ಲಿ ಯಾವುದು ರೇಂಜಸ್ ಬರ್ತಾ ಇದೆ, ಕೋಡಿಹಳ್ಳಿ, ಹಾರೋಹಳ್ಳಿ, ಅದು ಆ ರೇಂಜ್ಗೆ ರೇಂಜ್ಗೆ ಸಂಬಂಧಪಟ್ಟ ಅದು ಹತ್ತಿರ ಹತ್ತಿರ ಊರುಗಳು ಜಾಸ್ತಿ ಇದ್ದಾವೆ.
ಹ್ಮ್
ಪ್ಲಸ್ ಆಲ್ಸೋ ಮೇಡಮ್, ಇದು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ nearly one seventy one kilometre boundary ಪಕ್ಕದಲ್ಲಿ ಊರುಗಳು ಇದ್ದಾವೆ.
ಹ್ಮ್
ಸೊ ಅದು ನಮ್ಮದು ಸ್ವಲ್ಪ ಕಾನ್ಫ್ಲಿಕ್ಟ್ ಥರ ಬೌಂಡ್ರಿ ಇರುತ್ತೆ.
ನಿಜ.
ಸೆಕೆಂಡ್, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಪೂರ್ವದಲ್ಲಿ ಸದರ್ನ್ ಸೈಡ್ ತಮಿಳ್ನಾಡು ಬಾರ್ಡರ್ ಬರುತ್ತೆ.
ಬಾರ್ಡರ್ ಬರುತ್ತೆ.
ಸೊ ಅಲ್ಲಿ ಇಂಟರ್ ಸ್ಟೇಟ್ ಕೋರ್ಡಿನೇಷನ್ ಇನ್ನೊಂದು ಒನ್ ಚಾಲ್ ಚಾಲೆಂಜ್ ಇರುತ್ತೆ ಮತ್ತು ಅದು ನಾವು ಕೋರ್ಡಿನೇಷನ್ ಮಾಡ್ಬೋದು.
ಸವಾಲಾಗತ್ತೆ. ಯಾವ ರೀತಿಯ ಮುನ್ನೆಚ್ಚರಿಕಾ ಕ್ರಮಗಳನ್ನ ವಹಿಸಲಾಗ್ತಾ ಇದೆ? ಹಾಗೆ ಆನೆ ಕಾರ್ಯಪಡೆ, ಎಲಿಫೆಂಟ್ ಟಾಸ್ಕ್ ಫೋರ್ಸ್ನ ಎಸ್ಟಾಬ್ಲಿಷ್ ಮಾಡಿದ್ದೀರಾ, ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿನ ಕೊಡಿ.
ಬೇಸಿಕಲಿ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ರಚನೆ ಹೋದ ವರ್ಷ ಜುಲೈದಲ್ಲಿ ಆಗಿತ್ತು ಮೇಡಮ್. ಆವಾಗ ಹಿಂದೆ ಆವಾಗ ನಾವು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅದು ಗಠನ ಮಾಡಿದ್ದೀವಿ. ಅಲ್ಲಿ ಟೋಟಲ್ ನಮ್ಮದು ಟ್ವೆಂಟಿ ಟ್ವೆಂಟ್ ವಾಚರ್ಸ್ ಇರ್ತವೆ, ಟೋಟಲ್ ಟ್ವೆಂಟಿ ಫೋರ್ ವಾಚರ್ಸ್ ಇರ್ತವೆ, supported by permanent staff.
Hmm
So ಯಾವಾಗಲೂ ಯಾವುದು ರೈತರು ಇನ್ ಕೇಸ್ ನೈಟ್ದಲ್ಲಿ ರಾತ್ರಿದಲ್ಲಿ ಅದು ಆನೆ ಕಂಡು ಬರುತ್ತೆ, they see the elephant, ಅಥವಾ ಸೌಂಡ್
ಹ್ಮ್ ಕೇಳಿಸಿದ್ರೆ
ಅದು ಕೇಳಿಸಿದ್ರೆ, ಅಥವಾ ಸಂಜೆ ಟೈಮ್ ನಮ್ಮದು ಅಥವಾ ರೈತ್ ರಾತ್ರಿ ಟೈಮ್ ನಮ್ಮದು already A D C camp ಅದು ಸ್ಟಾಫ್ಗಳು ಇರ್ತವೆ, ವಾಚರ್ಸ್ಗಳು ಇರ್ತವೆ, ಅವರು ನೋಡ್ತಾರೆ ಆನೆ. ಸೊ ಒಂದು elephant task force control room ಒಂದು ನಂಬರ್ ಸೆಟಪ್ ಮಾಡಿದ್ದೀವಿ. ಸೊ ಆ ನಂಬರ್ಗೆ ಕಾಲ್ ಹೋಗುತ್ತೆ ರೈತರು ಹಿಂದೆ, ಇದು there is ಒಂದು ಸೆಂಟ್ರಲೈಸ್ಡ್ ನಂಬರ್ ಇರುತ್ತೆ.
ಓಕೆ.
ಸೊ ಆ ನಂಬರ್ ಡೈರೆಕ್ಟ್ಲಿ ಕಂಟ್ರೋಲ್ ರೂಮಲ್ಲಿ ಆಪ್ರೇಟರ್ ಟ್ವೆಂಟಿ ಫೋರ್ ಸೆವೆನ್ ಅದು ರೆಸ್ಪಾಂಡ್ ಮಾಡ್ತಾ ಇದ್ದಾರೆ.
ಹ್ಮ್
So first information to control room operator, either by farmers ಅಥವಾ ನಮ್ಮದು ಫೀಲ್ಡ್ ಸ್ಟಾಫ್, ಅದು ನಂಬರ್ ಒನ್.
okay, ಫೀಲ್ಡ್ ಸ್ಟಾಫ್. ಸೊ ಇದು ಒಂದು ಸ್ಪೆಸಿಫಿಕ್ ಏರಿಯಾಗೆ ಒಂದು ನಂಬರ್ ಅಂತ ಇರುತ್ತಾ?
ಇಲ್ಲ ಮೇಡಮ್, ಫುಲ್ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದು ಒನ್ ನಂಬರ್ ಇದೆ, nine four eight one nine nine five seven two six.
ಓಕೆ,
So ಇದು one overall Bannerghatta National Park elephant control elephant task force ಹಾಂ ಕಂಟ್ರೋಲ್ ರೂಮ್ ನಂಬರ್ ಇದು.
room.
ಸೊ ಯಾವಾಗಲೂ ಯಾವುದು ರೈತರು ಆನೆ ನೋಡ್ತಾ ಇದ್ದಾರೆ ಅವರಿಗೆ ಈಗ ಆಲ್ರೆಡಿ ವಿಲೇಜ್ ಲೆವೆಲಲ್ಲಿ ನಾವು ಸ್ಟಾಫಿಂದ ಅವೇರ್ನೆಸ್ ಜನ್ರೇಷನ್ ಮಾಡಿದ್ದೀವಿ, ಆಲ್ರೆಡಿ ಪ್ಯಾಂಪ್ಲೆಟ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀವಿ, ಸುಮಾರು ಮೀಟಿಂಗ್ಸ್ಗಳು ಮಾಡಿದ್ದೀವಿ.
ಹ್ಮ್ ಹ್ಮ್ ಏನು ಮಾಡಬೇಕು, ಏನು ಮಾಡಬಾರ್ದು, ಕಂಡ ತಕ್ಷಣ ತಕ್ಷಣ ಪ್ರತಿಕ್ರಿಯೆ ಹೇಗಿರಬೇಕು ಅನ್ನೋದು.
ಸೊ ಅವರಿಗೆ ಗೊತ್ತಿದೆ ಹಾಂ ಯಾವ ನಂಬರ್ಗೆ, ಹೌದು ಅದು ಮತ್ತು ಯಾವ ನಂಬರ್ಗೆ ನಾವು ಇನ್ಫಾರ್ಮ್ ಮಾಡ್ಬೋದು. ಸೊ ಅದು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಕಂಟ್ರೋಲ್ ರೂಮ್ಗೆ ಕಾಲ್ ಬರುತ್ತೆ.
ಹ್ಮ್
ಆವಾಗ ಕಂಟ್ರೋಲ್ ರೂಮಲ್ಲಿ ಆಲ್ರೆಡಿ ಟ್ವೆಂಟಿ ಫೋರ್ ಸೆವೆನ್ ಅದು ಒಂದು ಸ್ಟಾಫ್ ಇರ್ತಾರೆ, ಅವರಿಗೆ ಗೊತ್ತಿದೆ ಅಲ್ಲಿ ಯಾವ ಊರಿಂದ ಕಾಲ್ ಬಂದಿದೆ, ಅಲ್ಲಿ ಹತ್ತಿರ ನಮ್ಮದು ಯಾವುದು ಟೀಮ್ ಇದೆ, ಆ ಟೀಮ್ಗೆ ಅವರು ಅಲ್ಲಿಂದ ಕಾಲ್ ಮಾಡಿಬಿಟ್ಟು ಡಿಸ್ಪ್ಯಾಚ್ ಮಾಡ್ತಾರೆ.
ಓಕೆ. ಓಕೆ.
ಸೊ ಡಿಸ್ಪ್ಯಾಚ್ ಆದಮೇಲೆ ದ ಅದು ಆ ಟೀಮಲ್ಲಿ ಹೋಗುತ್ತೆ. ಆಮೇಲೆ the job of that team ಮತ್ತು ಇನ್ ಇನ್ ಕೇಸ್ ಅದು ಅಲ್ಲಿ ಆನೆ ಇರುತ್ತೆ, ಫಾರೆಸ್ಟ್ ಒಳಗಡೆ ಡ್ರೈವ್ ಮಾಡ್ತಾರೆ. ಡ್ರೈವ್ ಮಾಡಿಬಿಟ್ಟು ನನ್ನ ಕಂಟ್ರೋಲ್ ರೂಮ್ ರೂಮ್ಗೆ ತಿರ್ಗಾ ಇನ್ಫಾರ್ಮ್ ಮಾಡ್ತಾರೆ That ಆನೆ already drive inside the forest, ಅದು ಫಾರೆಸ್ಟ್ ಒಳಗಡೆ ಡ್ರೈವ್ ಮಾಡಿದ್ದೀವಿ.
ಹ್ಮ್ ಓಕೆ. ಹ್ಮ್
ಆವಾಗ ಅದು ಕಾಲ್ ಕ್ಲೋಸ್ ಆಗುತ್ತೆ.
ಓಕೆ.
ಹಾಗೆ ಸಾಮಾನ್ಯವಾಗಿ ಈ ಥರ ಆನೆಗಳನ್ನ ವಾಪಸ್ ಕಾಡಿಗೆ ಕಳಿಸ್ಲಿಕ್ಕೆ ಆಗದೆ ಹೋದಾಗ ಅದನ್ನ ಕ್ಯಾಪ್ಚರ್ ಮಾಡುವಂತಹ ಸಂಗತಿಗಳು ಬಂದಿರುತ್ತೆ. ಒಂದು ಆನೆನ ಕ್ಯಾಪ್ಚರ್ ಮಾಡಲಿಕ್ಕೆ ಯಾವ ಥರದ ತಯಾರಿ ಬೇಕು, ಇದರಲ್ಲಿ ತಂತ್ರಜ್ಞಾನದ ಬಳಕೆ ಹೇಗಾಗ್ತಾ ಇದೆ, ಹಾಗೆ ನೀವು ನಡೆಸಿದಂತಹ ಕಾರ್ಯಾಚರಣೆಯ ಬಗ್ಗೆ ಒಂದಿಷ್ಟು ಮಾಹಿತಿ.
So normally elephant capturing operations ಅಂದರೆ ಫಸ್ಟ್ ಅದು ಎಲಿಫೆಂಟ್ ಕ್ಯಾಪ್ಚರಿಂಗ್ ಮಾಡೋಕ್ಕೆ as per standard operating procedure at least ಆರು ಆನೆ ಬೇಕಾಗತ್ತೆ plus two trainee elephants. So total ಎಂಟು ಆನೆಗಳು ಬರ್ತವೆ ಇನ್ the team.
okay. ಓಕೆ. ಇದಕ್ಕೆ ಕುಮ್ಕಿ ಅಂತಾರಲ್ಲ?
ಕುಮ್ಕಿ ಕುಮ್ಕಿ ಆನೆಗಳು ಬರ್ತವೆ. ಸೊ ನಾಗರಹೊಳೆಯಿಂದ ಮತ್ತು ಇದು ಮಡಿಕೇರಿಯಿಂದ. ಆಮೇಲೆ ಬೇಸಿಕಲಿ ಯಾವಾಗಲೂ ಯಾವ ದಿನ ನಾವು ಆಪರೇಷನ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಹ್ಮ್.
ಸೊ ಇವತ್ತು ನಮ್ಮದು ಪ್ಲ್ಯಾನಿಂಗ್ ಇದೆ, ಕುಮ್ಕಿ ಆನೆಗಳು ಜೊತೆಗೆ ಫೀಲ್ಡ್ಗೆ ಹೋಗ್ತೀವಿ, ಆದಮೇಲೆ ಎಕ್ಸಾಕ್ಟ್ಲಿ ಅದೇ ಆನೆ ನಾವು ಕ್ಯಾಪ್ಚರ್ ಮಾಡಬೇಕು.
ಕರೆಕ್ಟ್.
ಬೇರೆ ಆನೆ ಕ್ಯಾಪ್ಚರ್ ಮಾಡ್ತೀವಿ, ನಮ್ಮದು ಪರ್ಪಸ್ ಸಾಲ್ವ್ ಆಗಲ್ಲ.
ಹೌದು.
ಸೊ ಅದಕ್ಕೋಸ್ಕರ ಅದು ಬಹಳ ಇಂಪಾರ್ಟೆಂಟ್ ಇದೆ, ಸೇಮ್ ಆನೆ ಐಡೆಂಟಿಫಿಕೇಷನ್ ಮತ್ತು ಕಂಟಿನ್ಯೂಸ್ಲಿ ಟ್ರ್ಯಾಕಿಂಗ್ ಮಾಡಬೇಕು.
ಐಡೆಂಟಿಫೈ ಮಾಡೋದು. ಹ್ಮ್. ಓಕೆ.
ಸೊ ಅದಕ್ಕೆ ಈ ವರ್ಷ ಜುಲೈ ಎಂಡಲ್ಲಿ ನಾವು ಆನೆ ಕ್ಯಾಪ್ಚರ್ ಮಾಡಿದ್ದೀವಿ. ಅದಕ್ಕೆ ನಾವು on a larger scale drone use ಮಾಡಿದ್ದೀವಿ.
ಹ್ಮ್.
So day and night, night ಟೈಮಲ್ಲಿ ಈವನ್ ಡೇ ಟೈಮಲ್ಲಿ ಯಾವುದು ಆನೆ ಸ್ವಲ್ಪ ಅಗ್ರೆಸಿವ್ ಥರ ಇರ್ತವೆ. ನಮ್ಮ ಸ್ಟಾಫ್ ಅದು ಅವರದ್ದು ಸೇಫ್ಟಿ ಬಹಳ ಇಂಪಾರ್ಟೆಂಟ್.
ಓಕೆ. ಹಾಗೆ ಈ ಡ್ರೋನ್ ಶಬ್ದ ಮಾಡೋದ್ರಿಂದ ಆನೆಗಳಿಗೆ, ಅಂದ್ರೆ ಯಾಕೆಂದ್ರೆ ಆನೆಗಳು ಬಹಳ ಸೆನ್ಸಿಟಿವ್ ಆಗಿರುತ್ತೆ ಶಬ್ದಕ್ಕೆ. ಸೊ ಈ ಡ್ರೋನ್ನ ಶಬ್ದದಿಂದ ಅದು ಬೆದರಿ ಹೋಗೋದಾಗ್ಲಿ ಅಥವಾ ಆ ಥರದ್ದು ಯಾವುದು ಇನ್ಸ್ಟೆನ್ಸಸ್ ಆಗಲ್ಲ?
ಸೊ ಆ್ಯಕ್ಚುಲಿ ಇದು ತಾವು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ರೇಸ್ ಮಾಡಿದ್ದೆ ಮೇಡಮ್. ಅದು ಯಾವ ಥರ ಡ್ರೋನ್ ಶಬ್ದ ಹಿಂದೆ ಆನೆ ಪ್ರತಿಕ್ರಿಯೆ ಇರುತ್ತೆ, that depends on ಯಾವ ಥರ ಶಬ್ದ ಬರ್ತಾ ಇದೆ. ಫಾರ್ ಎಕ್ಸಾಂಪಲ್, ಕೆಲವು ಗ್ರೂಪ್ ಆಫ್ ಎಲಿಫೆಂಟ್ಸ್ ಇದ್ದಾವೆ, ಜಸ್ಟ್ ನಾವು ಬರೀ ಮಾನಿಟ್ರಿಂಗ್ ಮಾಡ್ಬೋದು. ಸೊ ಆವಾಗ ಡ್ರೋನ್ ಸ್ವಲ್ಪ ಇನ್ನೂ ಹೈಟಲ್ಲಿ ಇರ್ಬೋದು, ಹಂಡ್ರೆಡ್ ಮೀಟರ್ಸಲ್ಲಿ ಹೈಟಲ್ಲಿ ಹಿಂದೆ ಮಾಡ್ಬೋದು.
ಹ್ಮ್.
ಹಂಡ್ರೆಡ್ ಮೀಟರ್ ಹೈಟಲ್ಲಿ ಡ್ರೋನ್ ಇರುತ್ತೆ, ಅದಕ್ಕೆ ಕೆಲವೇ ಸೌಂಡ್ ಸೌಂಡ್ ಬರಲ್ಲ.
ಕಾಣಲ್ಲ, ಸೌಂಡ್ ಬರಲ್ಲ. ಹ್ಮ್.
ಮತ್ತು ಈಗ ನಾವು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದಲ್ಲಿ ಎಲಿಫೆಂಟ್ ಟಾಸ್ಕ್ ಫೋರ್ಸ್ಗೆ ಸಪೋರ್ಟ್ ಮಾಡೋಕ್ಕೆ ಡ್ರೋನ್ ಮಾನಿಟ್ರಿಂಗ್ ಯೂಸ್ ಮಾಡ್ತಾ ಇದ್ದೀವಿ, ಎವ್ರಿ ಮಾಡ್ತಾ ಇದ್ದೀವಿ. ಸೊ ನೈಟ್ ರಾತ್ರಿ ಟೈಮಲ್ಲಿ ಫಾರ್ಮರ್ಸಿಂದ ಕಾಲ್ ಬರುತ್ತೆ, ಇಲ್ಲಿ ಆನೆ ಇದೆ, ಜಸ್ಟ್ ಅವರಿಗೆ ಮೇ ಬಿ ಸೌಂಡ್ ಬಂದಿದೆ, ಓಕೆ, ಅಥವಾ ಸ್ವಲ್ಪ ಅವರಿಗೆ ಜಸ್ಟ್ ಐಡಿಯಾ ಇದೆ ಮೇ ಬಿ ಆನೆ ಇರಬಹುದು.
ಹ್ಮ್.
ಸೊ ನಾವು ರಾತ್ರಿ ಟೈಮಲ್ಲಿ ಫಾರ್ ಅಲ್ಲಿ ಸಿಕ್ಕಾಪಟ್ಟೆ ಜಾಗದಲ್ಲಿ ಸುಮಾರು ಗಿಡಗಳು ಇದ್ದಾವೆ, ಸೊ ಎಕ್ಸಾಕ್ಟ್ ನೋಡಲಿಕ್ಕೆ ಅಷ್ಟು ಈಸಿ ಇರಲ್ಲ. ಸೊ ಈಗ ನಾವು ಡ್ರೋನ್ ಯೂಸ್ ಮಾಡ್ತಾ ಇದ್ದೀವಿ.
ವಿಸಿಬಿಲಿಟಿ
ಡ್ರೋನಿಂದ ನಂಬರ್ ಒನ್ ಅದು ಎಲ್ಲ ಥರ್ಮಲ್ ಡ್ರೋನ್ಸ್ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ ಆನೆ ಇದೆ ಅಥವಾ ಆನೆ ಇಲ್ಲ, Number one.
ಇಲ್ಲ. Okay.
In case ಆನೆ ಇದೆ, ಅದೇ ಸೇಮ್ ಡ್ರೋನಲ್ಲಿ ಬೇರೆ ಬೇರೆ ಥರ ಸೌಂಡ್ ಇದೆ. ಸೊ ಟೈಗರ್ ರೋರಿಂಗ್ ಸೌಂಡ್ ಇದೆ, ಅಲ್ಲಿ ಬೀಸ್ ಬಝಿಂಗ್ ಸೌಂಡ್ ಇದೆ, ಯಾವ ಸೌಂಡಿಂದ ಆನೆದು ಪ್ರತಿಕ್ರಿಯೆ ಯಾವ ಥರ ಆಗತ್ತೆ.
ಹ್ಮ್. ಓಕೆ. ಹ್ಮ್.
ಸೊ ಸಿಕ್ಕಾಪಟ್ಟೆ ಕೇಸಸ್ದಲ್ಲಿ like group of elephants, four five elephants, drone ಸ್ವಲ್ಪ ಕೆಳಗಡೆ ಮಾಡ್ತೀವಿ. ಅದು ಟೈಗರ್ ರೋರಿಂಗ್ ಸೌಂಡ್ ಆದ ಆದಮೇಲೆ they start running towards the forest.
Okay.
So ಇದು ಮೇ ಬಿ ಸ್ವಲ್ಪ ಟೈಮ್ ಆದಮೇಲೆ ಅಭ್ಯಾಸ ಆಗತ್ತೆ, ಅದು ಬೇರೆ ಮ್ಯಾಟರ್ ಇದೆ.
ಹಾ. ಸದ್ಯಕ್ಕಂತೂ ಇದು ವರ್ಕ್ ಆಗ್ತದೆ.
ಸದ್ಯಕ್ಕೆ ಅದು ಯೂಸ್ ಆಗ್ತಾ ಇದೆ.
Okay.
So drone is being used elephant driving ಆಪ್ರೇಷನ್ಸ್ನಲ್ಲಿ ಈಗ.
ಓಕೆ. ಭವಿಷ್ಯದಲ್ಲಿ ಯಾವ ರೀತಿಯ ಇನಿಷಿಯೇಟಿವ್ಸ್ ಆಗಿರ್ಬೋದು ಅಥವಾ ಟೆಕ್ನಾಲಜಿ ನಿಮ್ಮ ಪ್ರಕಾರ ಯಾವ ರೀತಿ ಆ, ಆನೆ ಕಾರ್ಯಾಚರಣೆಯಲ್ಲಿ ಅಥವಾ ಮಾನವ ಆನೆ ಸಂಘರ್ಷ ನಿಯಂತ್ರಿಸಲಿಕ್ಕೆ, ನಿರ್ವಹಣೆ ಮಾಡಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತೀರಾ?
ಸೊ ಮೇಡಮ್, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದಲ್ಲಿ ಈಗ ನಾವು ಟೆಕ್ನಾಲಜಿ ಯೂಸ್ ಮಾಡ್ತಾ ಇದ್ದೀವಿ on a like a larger scale. So first ಇದು ಸೋಲಾರ್ ಹ್ಯಾಂಗಿಂಗ್ ಫೆನ್ಸಿಂಗ್ ಇದ್ದಾವೆ. ಸೋಲಾರ್ ಫೆನ್ಸಲ್ಲಿ nine point nine kilo volt voltage ಇರ್ಬೋದು. ಸೊ ಎನಿ ಟೈಮ್ ವೋಲ್ಟೇಜ್ ಈಗ ಎಷ್ಟು ಇದೆ, ಅದಕ್ಕೆ ಆಲ್ರೆಡಿ ಇಂಟರ್ನೆಟ್ ಆಫ್ ಥಿಂಗ್ಸ್, ಅದು I O T SIM card use ಮಾಡಿಬಿಟ್ಟು ಈಗ ನಾವು ಮೊಬೈಲಲ್ಲಿ ನಮ್ಮ ಎಲ್ಲ ಸ್ಟಾಫ್ಗೆ ಮತ್ತು ಕಂಟ್ರೋಲ್ ರೂಮ್ದಲ್ಲಿ ಅದು ಸೋಲಾರ್ ಟೆಂಟಿಕಲ್ ಫೆನ್ಸ್ ವೋಲ್ಟೇಜ್ ಕಾಣುತ್ತೆ.
ಓಕೆ.
ಅದು ನಂಬರ್ ಒನ್. ನನಗೆ ಸ್ವಲ್ಪ ಈಸಿ ಆಗುತ್ತೆ, ಅದು ಸೋಲಾರ್ ಫೆನ್ಸ್ ಈಗ ಮೇಂಟೈನ್ ಆಗ್ತಾ ಇದೆ ಅಥವಾ ಆನ್ ಇದೆ, ಆಫ್ ಇದೆ, ಅದು number one.
And direct live status ನೀವು ನೋಡ್ಬೋದು.
Live status ನಡೀತಾ ಅದು ಕಾಣುತ್ತೆ at every thirty minute thirty seconds.
Okay.
Number two, ಈಗ ಆಲ್ರೆಡಿ ನಾವು ಮುಂಚೆನೇ ಡಿಸ್ಕಷನ್ ಮಾಡಿದ್ದೆ, ಎಸ್ ಎಮ್ ಎಸ್ ಆಪ್ರೇಟೆಡ್ ಮತ್ತು mobile app operated alert system.
ಹ್ಮ್.
ಆ ಅಲರ್ಟ್ ಸಿಸ್ಟಮ್ ಯ ಊರು ಈವನ್ ಅದು ಹಂಡ್ರೆಡ್ ಕಿಲೋಮೀಟರ್ಸ್ ಕಂಟ್ರೋಲ್ ರೂಮಿಂದ ದೂರ ಇದೆ, ಬಟ್ ಅದಕ್ಕೆ ಲೈಟ್ ಅದು warning system operated by the control room.
Okay.
ಇದು ನಂಬರ್ ಟು. ಥರ್ಡ್, ಈಗ ನಾವು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡ್ತಾ ಇದ್ದೀವಿ. ಹೈ ಎಂಡ್ ಕ್ಯಾಮ್ರಾಸ್ ಯೂಸ್ ಮಾಡ್ತಾ ಇದ್ದೀವಿ with very very good night vision cameras. So auto focus ಥರ ಕ್ಯಾಮ್ರಾ ಇರುತ್ತೆ. ಕೆಲವು ಏರಿಯಾಸ್ದಲ್ಲಿ ಫೋರ್ ಫೈವ್ ಮೀಟರ್ ಆ ಕ್ಯಾಮ್ರಾಸ್ದು ರೇಂಜ್ ಇರುತ್ತೆ.
ಓಕೆ.
ಸೊ ರಾತ್ರಿ ಟೈಮಲ್ಲಿ ಇನ್ ಕೇಸ್ ಆನೆ ಆಚೆ ಬರ್ತಾ ಇದೆ, ಆಟೋಮೆಟಿಕ್ ಅದು ಆನೆಗೆ ನೋಡಿಬಿಟ್ಟು ಫೋಕಸ್ ಮಾಡ್ತಾ ಇದೆ. ಆಮೇಲೆ ನನ್ನ ಕಂಟ್ರೋಲ್ ರೂಮ್ಗೆ ಮೆಸೇಜ್ ಬರುತ್ತೆ. ಕಂಟ್ರೋಲ್ ರೂಮಿಂದ ಕನ್ಫರ್ಮೇಷನ್ ಆದಮೇಲೆ ಹೌದು ಇದು ಆನೆ ಇದೆ, ಆಟೋಮೆಟಿಕ್ ಅದು ಸುತ್ತಮುತ್ತದಲ್ಲಿ ಇದು ಅಲರ್ಟ್ ಸೈರನ್ಸ್ ಆನ್ ಆಗುತ್ತೆ.
ಹ್ಮ್.
ಅದ್ರ ಜೊತೆಗೆ ನಮ್ಮದು ಭವಿಷ್ಯದಲ್ಲಿ ಪ್ಲ್ಯಾನ್ ಇದೆ. ಬನ್ನೇರುಘಟ್ಟ ಅದು ಶೇಪ್ ಸ್ವಲ್ಪ ಅದು ಲೀನಿಯರ್ ಥರ ಇದೆ. ಸೊ ಸಿಕ್ಕಾಪಟ್ಟೆ ರೋಡ್ಸ್ ಫಾರೆಸ್ಟಿಂದ just three four kilometre entry ಆದಮೇಲೆ ಎಕ್ಸಿಟ್, ಆ ಥರ just two kilometres into forest ಅಲ್ಲಿ ಎಂಟ್ರಿ ಆ್ಯಂಡ್ then exit, ಆ ಥರ ಇದೆ.
ಹ್ಮ್. ಹ್ಮ್. ಹ್ಮ್.
ಸೊ ಭವಿಷ್ಯದಲ್ಲಿ ಪ್ಲ್ಯಾನ್ ಇದೆ, ಅದು ಯಾವಾಗಲೂ ಫಾರೆಸ್ಟ್ ಸ್ಟಾರ್ಟ್ ಆಗ್ತಾ ಇದೆ. ಆವಾಗ ನಾರ್ಮಲಿ ಆಕ್ಸಿಡೆಂಟ್ಸ್ ಯಾವಾಗ ಆಗತ್ತೆ, ಜನರು ಜನರಿಗೆ ಮಾಹಿತಿ ಇರಲ್ಲ. ಇನ್ ಕೇಸ್ ಸಡನ್ ಆಗಿ ಆನೆ ಬಂದ್ಬಿಡುತ್ತೆ.
ಕರೆಕ್ಟ್. ಹ್ಮ್.
ಸೊ ಆವಾಗ ಇನ್ ಕೇಸ್ ಯಾವುದು ಆನೆ ಆ್ಯಕ್ಟಿವಿಟಿ ರೋಡ್ ಹತ್ತಿರ ಇದೆ, ಸೊ ಆ ಥರ ಟ್ರಾಫಿಕ್ ಲೈಟ್ ಎಲಿಫೆಂಟ್ ವಾರ್ನಿಂಗ್ ಟ್ರಾಫಿಕ್ ಥರ light on the basis of using artificial intelligence ಅದು Install ಮಾಡೋಕ್ಕೆ ಪ್ಲ್ಯಾನ್ ಇದೆ.
Okay. Okay. Okay.
That ಆಯಿತು, ತಾವು ಇಲ್ಲಿಂದ ಹೋಗ್ತೀರಾ, ಮಧ್ಯದಲ್ಲಿ ಟೂ ಕಿಲೋಮೀಟರ್ ರೋಡ್ ಫಾರೆಸ್ಟಿಂದ ಪಾಸ್ ಆಗ್ತಾ ಇದೆ, ಆಲ್ರೆಡಿ ಆನೆ ಆ್ಯಕ್ಟಿವಿಟಿ ರೋಡ್ ಹತ್ತಿರ ಹತ್ತಿರ ಇದೆ, ಸೊ ತಾವು ತೋ ಸ್ವಲ್ಪ ಕೇರ್ಫುಲ್ ಆಗ್ಬೋದು.
ಇದೆ.
ಸೊ ಈ ಥರ ಮುಂಚೆನೇ ಸ್ವಲ್ಪ ಐಡಿಯಾ ಇರುತ್ತೆ, ಆವಾಗ ಸಡನ್ ಆಕ್ಸಿಡೆಂಟ್ ಆಗಲಿಕ್ಕೆ ಚಾನ್ಸಸ್ ಕಡಿಮೆ ಇರುತ್ತೆ.
ನಿಜ.
ಇದು ಎಲ್ಲ ಆಲ್ರೆಡಿ ಮಾಡ್ತಾಯಿದ್ದೀವಿ. ಮತ್ತು ಭವಿಷ್ಯದಲ್ಲಿ ಮೇನ್ಲಿ ಮೇಡಮ್ ಇದು ಹಾರ್ಮೋನಿಯಸ್ ಕೋ ಎಕ್ಸಿಸ್ಟೆನ್ಸ್ ಬಹಳ ಇಂಪಾರ್ಟೆಂಟ್ ಇದೆ, ಪ್ರೀತಿಪೂರ್ಣ ಸಹಬಾಳ್ವೆ. ಅದಕ್ಕೆ ನಮ್ಮದು ಮೋಸ್ಟ್ ಇಂಪಾರ್ಟೆಂಟ್ ಕೆಲಸ ಇದೆ, ಆಲ್ರೆಡಿ ನಮ್ಮದು ಸ್ಟಾಫ್ ಮಾಡ್ತಾ ಇದ್ದಾರೆ. ಅದು ಲೋಕಲ್ಸ್ ಜೊತೆಗೆ ಜಾಗೃತಿ ಮತ್ತು awareness generation, regular meetings.
ಜಾಗೃತಿ ಮೂಡಿಸೋದು.
Okay, so ಇದು ಕೋ ಎಕ್ಸಿಸ್ಟೆನ್ಸ್ ಕಾನ್ಸೆಪ್ಟ್ಗೆ ಭವಿಷ್ಯ ಯಾವಾಗಲೂ ಇನ್ ಫ್ಯೂಚರ್ದಲ್ಲಿ ಭವಿಷ್ಯದಲ್ಲಿ ನಾವು ಇರ್ಬೋದು ಮತ್ತು ಈವನ್ ವೈಲ್ಡ್ ಲೈಫ್ ಅದೇ ಥರ ಇರಬಹುದು.
ಪೂರಕವಾಗಿದೆ. ಹ್ಮ್.
ಬಟ್ ಹ್ಯೂಮನ್ಸಿಂದ ವೈಲ್ಡ್ ಲೈಫ್ಗೆ ತೊಂದರೆ ಆಗಬಾರ್ದು ಆ್ಯಂಡ್ ವೈಸ್ ವರ್ಸ.
ಕರೆಕ್ಟ್.
ಸೊ ಅದೇ ನಮ್ಮದು ಪ್ಲ್ಯಾನ್ ಇದೆ.
ಓಕೆ.
ಆ್ಯಂಡ್ ಅದು ಯೂಸಿಂಗ್ ಟೆಕ್ನಾಲಜಿ ಮಾನವ ವನ್ಯಜೀವಿ ಸಂಘರ್ಷ ಕಡಿಮೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಬಹಳ ಸಂತೋಷ ಸರ್, ತುಂಬ ಚೆನ್ನಾಗಿ ಹೇಳಿದ್ರಿ. ಆನೆಗಳ ಸಂರಕ್ಷಣೆನೂ ಮುಖ್ಯ, ಹಾಗೆ ಮನುಷ್ಯರ ಸುರಕ್ಷತೆನೂ ಮುಖ್ಯ. ಸೊ ಇದೆರಡನ್ನ ಅರಿತುಕೊಂಡು ಮಾನವ ಹಾಗೆ ವನ್ಯಜೀವಿಗಳು ಸಾಮರಸ್ಯದಿಂದ ಸಹಬಾಳ್ವೆಯನ್ನ ನಡೆಸೋಣ ಅನ್ನುವಂತಹ ಸಂದೇಶವನ್ನ ಕೊಟ್ಟಿದ್ದೀರಾ. ಇಷ್ಟೊತ್ತು ನಮ್ಮ ಜೊತೆಗೆ ಬಂದು ಸಾಕಷ್ಟು ಮಾಹಿತಿನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ.
ಇದುವರೆಗೆ ಕೇಳಿದಿರಿ ಹಸಿರು ಹೊನ್ನು ಪ್ರಾಯೋಜಿತ ಕಾರ್ಯಕ್ರಮ. ಭಾಗವಹಿಸಿದವರು ಶ್ರೀ ಪ್ರಭಾಕರ್ ಪ್ರಿಯದರ್ಶಿ, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ. ವಿಷಯ ಮಾನವ ಆನೆ ಸಂಘರ್ಷದಲ್ಲಿ ತಂತ್ರಜ್ಞಾನದ ಬಳಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ಅರಣ್ಯ ಇಲಾಖೆ.